ಜಿ ಟಿ ಕೆ ಅಂತ ಸಿನಿಮಾ ಮಾಡಿದ್ದೆ, ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು, ಆಮೇಲೆ ರಾಜ್ಯ ಪ್ರಶಸ್ತಿ ಬಂದಿತ್ತು. ಓಕೆ, ಇವಾಗ ನಾವು ಪಿದಾಯಿ ಸಿನಿಮಾದ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ವಿ. ನಮ್ಮ ಜೊತೆ ಇರುವವರು ನಿಮಗೆಲ್ಲರಿಗೂ ಗೊತ್ತು, ಹಿರಿಯ ನಟ ಶರತ್ ಲೋಹಿತಾಶ್ವ ಸರ್. ಹಾಗೆ ಅವರ ಪಕ್ಕದಲ್ಲಿರುವವರು ಪುಷ್ಪರಾಜ್ ಬೋಳಾರ್ ಅಂತ, ಅವರು ತುಳುನಾಡಿನ ಪ್ರಸಿದ್ಧ ಕಲಾವಿದರು. ಇವರು ಡಿ ಬಿ ಸಿ ಶೇಖರ್ ಅಂತ, ಅವರು ಬರಹಗಾರರು, ನಮ್ಮ ಸಿನಿಮಾಕ್ಕೆ ಸಂಭಾಷಣೆಯನ್ನು ಬರೆದಿದ್ದಾರೆ. ಪಕ್ಕದಲ್ಲಿರುವ ರವಿ ವರ್ಕಾಡಿ ಅಂತ ನಮ್ಮ ಸಿನಿಮಾದ ನಿರ್ವಹಣೆಯನ್ನು ಅವರು ನಿಭಾಯಿಸಿದ್ದಾರೆ, ಅವರು ನಟರು ಕೂಡ. ಹಾಗೆ ತುಂಬ ಸಂತೋಷದ ಒಂದು ಸುದ್ದಿಯನ್ನು ನಿಮ್ಮಲ್ಲಿ ಹೇಳಬೇಕು, ತಿಳಿಸ್ಬೇಕು, ನಿಮ್ಮಲ್ಲಿ ನಿಮ್ಮ ಜೊತೆ ಹಂಚಬೇಕು ಅಂತ ನಾವು ಇದ್ದೀವಿ. ಈಗ ಕರ್ನಾಟಕದ ಬೆಂಗಳೂರು ಚಲನಚಿತ್ರೋತ್ಸವದಲ್ಲಿ ಬೆಸ್ಟ್ ಸೆಕೆಂಡ್ ಕನ್ನಡ ಸಿನಿಮಾ ಪ್ರಶಸ್ತಿ ವಿಜೇತ ನಮ್ಮ ಪಿದಾಯಿ ಸಿನಿಮಾ ಚಿತ್ರಮಂದಿರಕ್ಕೆ ಆದಷ್ಟು ಬೇಗ ನಾವು ತಲುಪಿಸುವ ಒಂದು ನಿಟ್ಟಿನಲ್ಲಿ ಇವತ್ತು ಅದರ ಆ ಡೇಟನ್ನು ಅನೌನ್ಸ್ ಮಾಡಲಿಕ್ಕೆ ಬೇಕಾಗಿ ನಾವು ಸೇರಿಕೊಂಡಿದ್ದೇವೆ. ಈ ಮುಂಚೆ ಈ ಸಿನಿಮಾ ಕೋಲ್ಕತ್ತಾ ಫಿಲ್ಮ್ ಫೆಸ್ಟಿವಲಲ್ಲಿ, ಸಿಮ್ಲಾ ಫಿಲ್ಮ್ ಫೆಸ್ಟಿವಲಲ್ಲಿ, ಜಾರ್ಖಂಡ್ ಫಿಲ್ಮ್ ಫೆಸ್ಟಿವಲಲ್ಲಿ ನಮ್ಮ ಭಾಗವಹಿಸಿಕೆ ಮತ್ತು ಪ್ರಶಸ್ತಿಯನ್ನು ಪಡೆದಿತ್ತು. ಇದೀಗ ಸದ್ಯ ಕ್ಯಾಲಿಫೋರ್ನಿಯಾ, ಅಮೆರಿಕದ ಕ್ಯಾಲಿಫೋರ್ನಿಯಾ ಫಿಲ್ಮ್ ಫೆಸ್ಟಿವಲಲ್ಲಿಯೂ ನಮ್ಮ ಸಿನಿಮಾ ಭಾಗವಹಿಸ್ತಾ ಇದೆ. ಇನ್ನೊಂದು ಸಂತೋಷ ಸುದ್ದಿ ಅಂದರೆ ಬ್ಯಾಂಗ್ಳೂರು ಫಿಲ್ಮ್ ಫೆಸ್ಟಿವಲಲ್ಲಿ ಎರಡು ಕ್ಯಾಟಗರಿಯಲ್ಲಿ ಕನ್ನಡ ಮತ್ತು ಇಂಡಿಯನ್ ಕ್ಯಾಟಗರಿಗೆ ಸ್ಪರ್ಧಿಸಿದ ಮೊದಲ ತುಳು ಸಿನಿಮಾ ಪಿದಾಯಿ ಸಿನಿಮಾ. ಅಂತಹ ಒಂದು ಗೌರವ ಕೂಡ ಪಿದಾಯಿ ಸಿನಿಮಾಕ್ಕೆ ಸಿಕ್ಕಿದೆ. ಹಾಗೆ ಬ್ಯಾಂಗ್ಳೂರು ಫಿಲ್ಮ್ ಫೆಸ್ಟಿವಲಲ್ಲಿ ಒಂದು ತುಳು ಸಿನಿಮಾಕ್ಕೆ ಎರಡು ಅವಾರ್ಡ್ಗಳು ಸಿಕ್ಕಿರೋದು ಇದುವೇ ಪ್ರಪ್ರಥಮ, ನಮ್ಮ ಸಿನಿಮಾ ಮತ್ತು ದಸ್ಕತ್ ಸಿನಿಮಾ. ಅದು ಬಹಳ ಸಂತೋಷ. ಅಂದರೆ ತುಳು ಸಿನಿಮಾ ಇನ್ನೂ ಮುಂದೆ ಒಳ್ಳೆಯ ಹೆಜ್ಜೆಯನ್ನಿಟ್ಟು ಮುಂದೆ ಹೋಗ್ತಾ ಇದೆ. ಆ ಒಂದು ಸಮಯದಲ್ಲಿ ನಾವು ಸೇರಿದ್ದೇವೆ. ಈ ಸಿನಿಮಾ ಒಂದು ಕೂಟು ಕುಟುಂಬಕ್ಕೆ, ಆ ಸಮಯ ಹೇಳಿದ್ದ ಸರ್?
ಹ್ಮ್ ಹ್ಮ್ ಕುಟುಂಬ ಒಟ್ಟು.
ಓಕೆ, ಹೌದು, ಕೂಟು ಕುಟುಂಬ ಅಂತ ಹೇಳಿದ್ದೇವೆ. ಕೂಟು ಕುಟುಂಬಕ್ಕೆ ಒಂದು ಈಗಿನ ಹೊಸ ತಲೆ ಹೊಸ ತಲೆಮಾರಿನ ಒಂದು ಸಂಪ್ರದಾಯಸ್ಥ ಮನೆಗೆ ಹೊಸ ತಲೆಮಾರಿನ ಒಂದು ಹುಡುಗಿ ಮದುವೆಯಾಗಿ ಸೊಸೆಯಾಗಿ ಬಂದಾಗ ಅಲ್ಲಿ ಪಿದಾಯಿ ಎಂಬ ಒಂದು ನಮ್ಮ ಹಳೆಯ ನಿಮಗೆಲ್ಲ ಗೊತ್ತಿರ್ಬೋದು, ಹೊರಗೆ ಕೂತ್ಕೊಳ್ಳೋ ಮುಟ್ಟಾದರೆ ಲೇಡೀಸ್ ಹೊರಗೆ ಕೂತ್ಕೊಳ್ಳುವಂತಹ ಪದ್ಧತಿ ಇರುವಂತಹ ಮನೆಗೆ ಒಂದು ಹೊಸ ತಲೆಮಾರಿನ ಸೊಸೆ ಬಂದಾಗ ಏನೆಲ್ಲ ಆಗುತ್ತೆ, ಕೊನೆಗೆ ಈ ಮನೆ ಯಜಮಾನ ಯಜಮಾನನಾಗಿ ಭೋಜಣ್ಣ ಶರತ್ ಸರ್ ಮಾಡುವ ಕ್ಯಾರೆಕ್ಟರ್ ಏನು ಡಿಸೈಡ್ ಡಿಸಿಷನ್ ತೆಗಿತಾರೆ ಅಂತಿರೋದು ಈ ಸಿನಿಮಾದ ಒಂದು ಕಥಾ ಹಂತ, ಏನು ಕತೆ.
ಆಮೇಲೆ ನಮ್ಮ ವಿಶ್ವಾಸ, ನಂಬಿಕೆ, ಆಚಾರ ಇದು ಯಾವುದು ಭಂಗ ಬರದೆ, ಇದಕ್ಕೆ ಯಾವುದು ಧಕ್ಕೆ ತರದೆ ಭೋಜನ್ನ ಕ್ಲೈಮ್ಯಾಕ್ಸಲ್ಲಿ ಒಂದು ತೀರ್ಮಾನ ತೆಗಿತಾರೆ. ಅದೇ ಇದರ ಒಂದು ಹೈಲೈಟು. ಖಂಡಿತವಾಗಿ ನೀವು ಈ ಸಿನಿಮಾವನ್ನ ಒಂದು ನಿಮ್ಮ ಪತ್ರಿಕೆಯ ಮೂಲಕ ನಮಗೆ ಒಳ್ಳೆಯ ಒಂದು ಸಪೋರ್ಟ್ ಕೊಡಬೇಕು ಅಂತೇಳಿ ಕೇಳ್ತಾ ಕೇಳ್ತಾ ಇದ್ದೇವೆ. ನೆಕ್ಸ್ಟ್ ಈ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ಶರತ್ ಸರನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇನೆ. ಈ ಚತಿ ಹಾಗೆ ಮಾಡ್ಬೋದಲ್ಲ?
ಹೌದಾ ಅಥವಾ ನಾನು ಆ, ಮಂಗಳೂರಿನ ಎಲ್ಲ ಪತ್ರಕರ್ತ ಮಿತ್ರರಿಗೆ ಆ, ನನ್ನ ನಮನಗಳು. ಮತ್ತೊಂದು ಬಾರಿ ಮಂಗಳೂರಿಗೆ ಬರುವ ಒಂದು ಅವಕಾಶ ನನ್ನದಾಗಿದೆ. ಮತ್ತೊಂದು ಬಾರಿ ಒಂದು ತುಳು ಚಿತ್ರದಲ್ಲಿ ಅಭಿನಯಿಸೋ ಅಂತ ಒಂದು ಅವಕಾಶ ಸಿಕ್ತು. ಈ ಹಿಂದೆ ನಾನು ಅಂಬರ್ ಕೇಟರರ್ಸ್ ಅನ್ನೋ ಒಂದು ಚಿತ್ರಕ್ಕಾಗಿ, ಆ, ತುಳು ಚಿತ್ರಕ್ಕಾಗಿ ಬಂದಿದ್ದೆ. ಹಲವಾರು ಕನ್ನಡ ಚಿತ್ರಗಳಿಗೆ ಆ, ಅದರ ಚಿತ್ರೀಕರಣಕ್ಕೆ ನಾನು ಮಂಗಳೂರಿಗೆ ಬಂದಿದ್ದೆ. ಮಂಗಳೂರಿನ ಸುತ್ತಮುತ್ತ ಇರುವ ಎಲ್ಲ ಆ, ಊರುಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಪಿದಾಯಿ ಬಹಳ ವರ್ಷಗಳ ನಂತರ, ಅಂಬರ್ ಕೇಟರರ್ಸ್ I think ಎರಡು ಸಾವಿರದ ಆ, ಹದಿಮೂರು ಹದಿನಾಲ್ಕರಲ್ಲೋ ಬಂತು ಅಂತ ಕಾಣುತ್ತೆ. ಅದಾದ ನಂತರ ನಾನು ಆ, ಆಗಿದೆ ಒಂದು ಎಂಟು ಒಂಬತ್ತು ಹತ್ತು ವರ್ಷಗಳಾಯ್ತು ನಾವು. ಅದಾದ ನಂತರ ನಾನು ಈ ಪಿದಾಯಿ ಅನ್ನೋ ತುಳು ಚಿತ್ರಕ್ಕೆ ಆ, ಮತ್ತೊಮ್ಮೆ ಬಂದಿದ್ದೇನೆ. ಬಹಳ ಆ, ಪ್ರೀತಿ ಕೊಟ್ಟಂಥ ಆ, ಒಬ್ಬ ಅಭಿನಯ ಕ್ಷೇತ್ರದಲ್ಲಿ ಒಂದು ಇನ್ನೂರೈವತ್ತು ಮುನ್ನೂರು ಚಿತ್ರಗಳನ್ನು ಮಾಡಿರೋ ನನಗೆ ಆ, ಪಿದಾಯಿ ಚಿತ್ರದ ಮುನ್ನೂರನ ಮುನ್ನೂರನೇ ಒಂದನೇ ಚಿತ್ರನೋ ಏನೋ ಅದು ನನ್ನನ್ನು ಸೆಳೆದುಕೊಂಡು ಬಂದಿದೆ. ಮತ್ತೊಮ್ಮೆ ಪ- ಏನು, ಆ, ನನ್ನ ಇಡೀ ಕರಿಯರ್ನಲ್ಲಿ ಬಹಳ ಖುಷಿ ಸಮಾಧಾನ ಆ, ಕೊಟ್ಟಂಥ ಚಿತ್ರಗಳಲ್ಲಿ ಪಿದಾಯಿ ಚಿತ್ರ ಕೂಡ it stands out. ಇದು ಇನ್ನೊಂದು ಒಂದು ಮಜಲು. ಸಾಕಷ್ಟು ವ್ಯಾಪಾರಿ ಚಿತ್ರಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಇದೊಂದು ಕಲಾತ್ಮಕ ಚಿತ್ರ, ಆಮ್, ಕಲಾತ್ಮಕವಾದಂಥ ಆ, ಒಂದು ತಂಡ, ಬಹಳ ಕ್ರಿಯೇಟಿವ್ ಆದಂಥ ಒಂದು ತಂಡ. ಹಾಗೆ ನನಗೆ ಪಾತ್ರವೂ ಕೂಡ ಬಹಳ ಭಿನ್ನವಾಗಿ ವಿಭಿನ್ನವಾಗಿ ಆ, ಇರುವಂಥದ್ದು. ಆ ಪಾತ್ರಕ್ಕೆ ನೀವೇ ಮಾಡಬೇಕು ಅಂತ ನಮ್ಮ ಸಂತೋಷ್ ಮಾಡ ಅವರು ಆ, ಬಂದು ಕೇಳಿಕೊಂಡಾಗ ನನಗೆ ಬಹಳ ಖುಷಿಯಾಗೋಯ್ತು. ಅವರು ಕಥೆಯನ್ನು ನೆರೇಟ್ ಮಾಡಿದಾಗ, ಪಾತ್ರದ ಬಗ್ಗೆ ಹೇಳಿದಾಗ. ಡೈರೆಕ್ಟರ್ ಸಂತೋಷ್ ಮಾಡ ಅವರು ನನಗೆ ಹಳೆಯ ಪರಿಚಯ. ಈ ಹಿಂದೆ ಶಿಕಾರಿ ಅಂತ ಒಂದು ಕನ್ನಡ ಮತ್ತು ಮಲಯಾಳಂನಲ್ಲಿ ಆ, ನಿರ್ಮಾಣಗೊಂಡಂಥ ಚಿತ್ರ, ನಮ್ಮವರೇ ಆದ ಆ, ಅಭಯ ಸಿಂಹ ಅವರು ಆ, ಅವರು ತುಳು ಸಿನಿಮಾ ಒಂದು ಮಾಡಿದ್ರು ಅಂತ ಕಾಣುತ್ತೆ, ಪಡ್ದಾಯಿ ಅಂತ, ಪಡ್ಡಾಯಿ ಪಡ್ಡಾಯಿ.
ಪಡ್ಡಾಯಿ.
ಅವರು ಶಿಕಾರಿ ಚಿತ್ರದ ನಿರ್ದೇಶಕರು. ಅದರಲ್ಲಿ ಮಮ್ಮೂಟಿ ಸರ್ ಅವರು ಆ, ನಾಯಕ ನಟನಾಗಿ ಕೆಲಸ ಮಾಡಿದರು. ಆ ಚಿತ್ರದಲ್ಲಿ ನನಗೂ ಒಂದು ಪಾತ್ರಕ್ಕೆ ಆ, ಆಯ್ಕೆ ಮಾಡಿಕೊಂಡಿದ್ರು. ನಾನು ಆ ಪಾತ್ರವನ್ನು ಮಾಡಿದೆ. ಆ ಸಮಯದಲ್ಲಿ ಆ ಚಿತ್ರಕ್ಕೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದವರು ನಮ್ಮ ಸಂತೋಷ್ ಮಾಡಾರು. ನನಗೆ ನಾನು ಯಾವುದೋ ಒಂದು ಚಿತ್ರಕ್ಕೆ ಮಂಜೇಶ್ವರದಲ್ಲಿ ಶೂಟಿಂಗಲ್ಲಿದ್ದೆ, ಒಂದು ಕನ್ನಡ ಚಿತ್ರಕ್ಕಾಗಿ. ಮಂಗಳೂರಿನಿಂದ ಸಂತೋಷ್ ಮಾಡ ಅವರು ಫೋನ್ ಮಾಡಿದ್ರು, ಸರ್ ಒಂದು ಈ ಥರದೊಂದು ಚಿತ್ರ ಇದೆ, ಒಂದು ಕಲಾತ್ಮಕ ಚಿತ್ರ, ಆ, ಎಲ್ಲ ಎಲ್ಲ ದೃಷ್ಟಿಯಿಂದಲೂ ವ್ಯಾಪಾರದ ವ್ಯಾಪಾರಿ ಚಿತ್ರಕ್ಕಿಂತ ಭಾಳ ಕಡಿಮೆ, ಎಲ್ಲದರಲ್ಲೂ ನಿಮಗೆ ಆ ವ್ಯಾಪಾರಿ ಚಿತ್ರಗಳಲ್ಲಿ ಸಿಗುವಂಥ ಎಲ್ಲ ಅನುಕೂಲಗಳು ಅನುಕೂಲತೆಗಳು ನಿಮ್ಗೆ ಇಲ್ಲಿ ಇಲ್ಲ, ಬಟ್ ಆದರೆ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಇಡೀ ತಂಡ ಅಂದ್ಕೊಂಡಿದ್ದೀವಿ, ನಿಮ್ಮನ್ನು ಬಂದು ಕಾಣಬೇಕು ಅಂತಿದ್ದೀವಿ, ಬೆಂಗಳೂರಿನಲ್ಲಿ ಸಿಗ್ತೀರಾ? ನನಗೆ ಸಂತೋಷ್ ಮಾಡೋರು ಇಲ್ಲಿಂದ ಮಾಡಿದಾಗ ನನಗೆ ಒಂದು ಖುಷಿ ಆಯಿತು. ಒಂದು ಕಲಾತ್ಮಕ ಚಿತ್ರ, ನನಗೂ ಸಾಕಷ್ಟು ಕಮರ್ಷಿಯಲ್ ಸಿನಿಮಾಗಳು ಮಾಡಿ ಮಾಡಿ ಎಲ್ಲೋ ಒಂದು ಕಡೆ ಸಂಪೂರ್ಣವಾದಂಥ ಒಂದು ಜೀವಿಸುವಂಥ ಒಂದು ಪಾತ್ರ ಇನ್ನೂ ನನಗೆ ಸಿಕ್ಕಿಲ್ವೇನೋ ಅನ್ನೋ ಒಂದು ಥರ್ಸ್ಟ್ ಇತ್ತು. ಸೊ ಹಾಗಾಗಿ ಸಂತೋಷ್ ಮಾಡೋರಿಗೆ ನೀವು ಯಾಕೆ ಬೆಂಗಳೂರವರೆಗೂ ಬರ್ತೀರಿ, ನಿಮ್ಮ ಪಕ್ಕದೂರಲ್ಲೇ ಇದ್ದೀನಿ ಮಂಜೇಶ್ವರದಲ್ಲಿ, ಬನ್ನಿ ಅಂತಂದೆ. ಅವರು ಒಂದು ಅರ್ಧ ಮುಕ್ಕಾಲು ಗಂಟೆ ಒನ್ ಅವರ್ ಅಂತ ಕಾಣುತ್ತೆ ಬಂದರು, ಭೇಟಿ ಮಾಡಿದ್ರು, ಕತೆ ಹೇಳಿದ್ರು, ಪಾತ್ರದ ಬಗ್ಗೆ ಹೇಳಿದ್ರು. ನಾನು ಅದೇನೋ ಗೊತ್ತಿಲ್ಲ, ಆ ಒಂದು ಆ ಸಮಯ ಆ ಗಳಿಗೆ ಹಾಗಿತ್ತೋ ಅಥವಾ ಆ ಪಾತ್ರ ಆ ಕತೆ ಹಾಗಿತ್ತೋ, ನಾನು ಇಮ್ಮಿಡಿಯೇಟಾಗಿ ಇನ್ಯಾವುದೇ ಯೋಚನೆ ಮಾಡದೆ ನಾನು ಮಾಡ್ತಿದ್ದೀನಿ ನಿಮ್ಮ ಸಿನಿಮಾದಲ್ಲಿ ಅಂತ ಹೇಳಿದೆ. ಹಾಗಾಗಿ ಇದು ಹಿನ್ನೆಲೆ. ಇವತ್ತು ನಮ್ಮ ಚಿತ್ರ, ನಮ್ಮ ಪಿದಾಯಿ ಚಿತ್ರ ಸಾಕಷ್ಟು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಅಫಿಷಿಯಲ್ ಆಗಿ ಅಫಿಷಿಯಲ್ ಸೆಲೆಕ್ಷನ್ ಆಗಿದೆ. ಅದು ಕೋಲ್ಕತ್ತಾ ಫೆಸ್ಟಿವಲ್ ಆಗ್ಬೋದು, ಜಾರ್ಖಂಡ್ದಾಗ್ಬೋದು, ಇನ್ಯಾವುದು ಸರ್ ಶಿಮ್ಲಾದಾಗ್ಬೋದು, ಕ್ಯಾ ಈಗ ಫ್ಯಾ ಕ್ಯಾಲಿಫೋರ್ನಿಯಾದಲ್ಲೂ ಕೂಡ ಒಂದು ಫೆಸ್ಟಿವಲ್ ಆಗುತ್ತೆ, ಇಂಟರ್ನ್ಯಾಷನಲ್ ಫೆಸ್ಟಿವಲ್.
Shimla, California.
ಅದಕ್ಕೆ ನಮ್ಮ ಚಿತ್ರ ಪಿದಾಯಿ ಆಯ್ಕೆಗೊಂಡಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಎರಡನೇ ಬೆಸ್ಟ್, ಈಗ ತಾನೇ ಹೇಳಿದ್ರು ಸಂತೋಷ್ ಮಾಡೋರು, ಎರಡನೇ ಪ್ರಶಸ್ತಿಯನ್ನು ತನ್ನದಾಗಿಸ್ಕೊಂಡಿದೆ ಈ ಚಿತ್ರ. ಬಹಳ ಒಳ್ಳೆ ಪ್ರತಿಕ್ರಿಯೆ ಆ ಫೆಸ್ಟಿವಲಲ್ಲಿ ನಮ್ಮ ಈ ತುಳು ಚಿತ್ರಕ್ಕೆ ಸಿಕ್ಕಿದೆ. ಆ್ಯಂಡ್ ಆ ಎಲ್ಲೋ ಕೆಲವು ಈ ಥರದ ಭಾಳ ಚೆನ್ನಾಗಿರುವಂಥ ಚಿತ್ರಗಳು ಬರೀ ಫೆಸ್ಟಿವಲಲ್ಲೇ ಕಳೆದೋಗಬಾರ್ದು ಅನ್ನೋ ಕಾರಣಕ್ಕೆ ಇನ್ನಷ್ಟು ಹೆಚ್ಚಿನ ಜನಸಂಖ್ಯೆ, ಇನ್ನಷ್ಟು ಜನರ ಪ್ರೀತಿ ಗಳಿಸ್ಕೊಳ್ಳಿ ಅನ್ನೋ ಕಾರಣಕ್ಕೆ ಅದನ್ನು ನಾವು ಎಲ್ಲರೂ ಸೇರಿ ತಂಡ, ನಮ್ಮ ನಿರ್ದೇಶಕರ ಇದರಲ್ಲಿ, ನಿರ್ಮಾಪಕರ ಏನಂತಾರೆ ಉಸ್ತುವಾರಿಯಲ್ಲಿ ಅಥವಾ ಅವರ ಗೈಡೆನ್ಸಲ್ಲಿ ಈಗ ಮಂಗಳೂರಿನಲ್ಲಿ ಮೇ ಒಂಬತ್ತನೇ ತಾರೀಕು ಅದನ್ನು ರಿಲೀಸ್ ಮಾಡಬೇಕು ಅಂತ ನಾವೆಲ್ಲ ಉತ್ಸುಕರಾಗಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ ಜನಗಳಿಗೆ ಹೆಚ್ಚೆಚ್ಚು ತಲುಪಿಸೋ ರೀತಿಲೇ ಆಗಲಿ ಅಂತ ನಾವು ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ.
ನಾವು ಕೇಳ್ಪಟ್ಟೆ ಎಲ್ಲೋ ಕನ್ನಡ ಚಿತ್ರಗಳಿಗಿಂತ ಹೆಚ್ಚಾಗಿ ಇಲ್ಲಿ ತುಳು ಚಿತ್ರಗಳನ್ನು ತುಳು ಜನತೆ ಬಹಳ ಬಂದು ಚಿತ್ರಮಂದಿರ ಚಿತ್ರಮಂದಿರಗಳಲ್ಲಿ ಕೂತು ನೋಡ್ತಾರೆ ಅನ್ನೋ ಒಂದು ವಿಚಾರ ತಿಳಿತು, ಭಾಳ ಖುಷಿ ಆಯಿತು. ಇಲ್ಲಿ ಮಾತ್ರ ಅಲ್ಲ, ದೂರದ ದುಬೈನಲ್ಲೂ ಕೂಡ ಅಲ್ಲಿ ನಮ್ಮ ಕೆಲವಾರು ಗೆಳೆಯರು ಹೇಳ್ತಾ ಇರ್ತಾರೆ, ಬಹಳ ಒಂದು ಉತ್ಸುಕತೆ, ಆಸಕ್ತಿ, ಪ್ರೀತಿ ತೋರಿಸ್ತಾರೆ, ಬರ್ತಾರೆ, ನೋಡ್ತಾರೆ, ಒಳ್ಳೆ ಚಿತ್ರಗಳನ್ನು ಪ್ರೋತ್ಸಾಹಿಸ್ತಾರೆ, ಎಸ್ಪೆಷಲಿ ತುಳು ಜನ ಅಂತ. ನನಗೂ ಅದರ ಪರಿಚಯ ಆಗಿದೆ. ನಾನು ಇಲ್ಲಿ ಬಂದಾಗೆಲ್ಲ ಸಾಕಷ್ಟು ಏನೋ ಇಲ್ಲಿನ ಜನ, ಇಲ್ಲಿನ ಆತಿಥ್ಯ, ಇಲ್ಲಿನ ಊಟ ಎಲ್ಲವೂ ಒಟ್ಟಾರೆಯಾಗಿ ಕೊನೆ ಕೊನೆಯಲ್ಲಿ ನಮಗೆ ಆ ಒಂದು ಸಮಾಧಾನ, ಚಿತ್ರದ ಪಾತ್ರವೇ ಆಗಲಿ ಅಥವಾ ಚಿತ್ರವಾಗಿ ಇಡೀ ತಂಡವೇ ಆಗಲಿ ಒಂದು ಒಟ್ಟು ಕುಟುಂಬದ ವಿಚಾರವಾಗಿ ಮಾತಾಡಿದ್ರು.
ಆತಿಥ್ಯ.
ಚಿತ್ರದಲ್ಲಿ ಮಾತ್ರ ಅಲ್ಲ, ಚಿತ್ರೀಕರಣದ ಸಮಯದಲ್ಲಿ ಚಿತ್ರೀಕರಣದಲ್ಲಿ ತೊಡಗಿಸ್ಕೊಂಡಿರೋರು ಎಲ್ಲರೂ ಕೂಡ ಒಂದು ಒಟ್ಟು ಕುಟುಂಬದ ಒಂದು ವಾತಾವರಣ ಇರ್ತದೆ. ಆದ್ದರಿಂದ ನನಗೆ ಹೆಚ್ಚು ಒಂದು ಪ್ರೀತಿ ಇಲ್ಲಿಗೆ ಬಂದು ಕೆಲಸ ಮಾಡಲಿಕ್ಕೆ. ಸೊ ಇಷ್ಟು ಈ ಚಿತ್ರದ ಬಗ್ಗೆ. ನಿಮ್ಮ ಸಪೋರ್ಟು ತುಂಬ ಬೇಕಾಗಿದೆ. ಈ ಚಿತ್ರ ಹೆಚ್ಚು ಜನಕ್ಕೆ ತಲುಪಿ, ನಮ್ಮ ಚಿತ್ರಕ್ಕೆ ಮೇ ಒಂಬತ್ತು ಏನು ರಿಲೀಸ್ ಆಗ್ತಾ ಇದೆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಅವರ ಆಶೀರ್ವಾದ ಸಿಗೋ ಹಾಗೆ ನೀವೆಲ್ಲರೂ ಅವರ ಈ ವಿಚಾರವನ್ನು ತಲುಪಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ದಯಮಾಡಿ ಆ ಕೆಲಸವನ್ನು ಮಾಡ್ತೀರಿ ಅನ್ನೋ ನಂಬಿಕೆಯಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you, thank you so much.
ಏನಾದರೂ ಕೇಳಲಿಕ್ಕಿದ್ರೆ
ಮಾಡವ್ರೆ. ಆಕ್ಚುಲಿ ಕಲಾತ್ಮಕ ಚಿತ್ರ ಅಂದ್ರೆ ಥಿಯೇಟ್ರಿಗೆ ಬರಲ್ಲ, ಅದು ಮುಂಚೆಯಿಂದ ಬಂದ್ಬಿಟ್ಟಿದೆ ಆ ಪ್ರಶ್ನೆ. ಈಗ ನೀವು ಥಿಯೇಟ್ರಿಗೆ ಬರ್ತಾ ಇದ್ದೀರಾ, ಯಾವ ಬೇಸ್ ಮೇಲೆ ಬರ್ತಾ ಇದ್ದೀರಾ, ಹೇಗೆ ಜನಕ್ಕೆ ತಲುಪ್ಬೋದು ಅಂತ ಇದ್ದೀರಾ?
ಸರ್? ಹೌದು ಹೌದು. ಅಲ್ಲ, ಈ ಕಲಾತ್ಮಕ ಚಿತ್ರ ಅಂದ್ರೆ ನೀವು ಅವಾರ್ಡ್ ಸಿಕ್ಕಿದ ಸಿನಿಮಾಗಳಿಗೆ ಬೇಕಾ ಹೇಳ್ತಾ ಇದ್ದೀರಲ್ಲ ಈಗ?
ಅಲ್ಲ, ಟೋಟಲಿ ಕಲಾತ್ಮಕ.
ಹೌದು. ಈಗ ಮುಂಚೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನ್ಯಾಷನಲ್ ಅವಾರ್ಡ್ ಬಂತು, ಅದು ಒಂದು ಕಲಾತ್ಮಕ ಚಿತ್ರ, ಥಿಯೇಟ್ರಲ್ಲಿ ಯಶಸ್ಸು ಗಳಿಸಿದೆ. ಈಗ ಕಾಂತಾರ ಆಗಲಿ, ಅದು ಕಲಾತ್ಮಕ ಚಿತ್ರ, ನ್ಯಾಷನಲ್ ಅವಾರ್ಡ್ ಬಂತು, ಅದು ಥಿಯೇಟ್ರಲ್ಲಿ ಸಕ್ಸಸ್ ಆಗಿದೆ, ಬ್ಲಾಕ್ ಬಸ್ಟರ್ ಆಗಿದೆ. ಹಾಗೆ ನಾವು ಉದಾಹರಣೆ ಕೊಡ್ತಾ ಇರ್ಬೋದು. ನಮ್ಮ ನಮ್ಮ ಜೊತೆ ಬಂದಂತ ಈಗ ಅವಾರ್ಡ್ ತೆಗೆದಂಥ ದಸ್ಕತ್ ಆಗಲಿ, ಅದೊಂದು ಕಲಾತ್ಮಕ ಚಿತ್ರ ಅಂತ ಗುರುತಿಸ್ಕೊಂಡಿದ್ದಾರೆ, ಅದು ಥಿಯೇಟ್ರಲ್ಲಿ ಮಂಗಳೂರಿನಲ್ಲಿ ತುಂಬ ಸಕ್ಸಸ್ ಆಗಿತ್ತು. ಹಾಗೆ ಒಳ್ಳೆ ಸಿನಿಮಾಕ್ಕೆ ಖಂಡಿತವಾಗಿ ತುಳು ಜನರು ಸಪೋರ್ಟ್ ಮಾಡ್ತಾರೆ ಎಂದಿರುವ ತುಂಬ ಏನು ಆತ್ಮವಿಶ್ವಾಸ ನಮಗೆ, ನಮ್ಮ ತಂಡಕ್ಕಿದೆ. ಹಾಗೆ ನಾವು ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲಲ್ಲಿ ನಾವು ಇದನ್ನು ಪ್ರದರ್ಶನ ಮಾಡಿದಾಗ ಅಲ್ಲಿಗೆ ಬಂದಂತಹ ಆಡಿಯನ್ಸ್ ನಮ್ಮ ಯಾರೂ ಪರಿಚಿತ ಆಗಿರಲಿಲ್ಲ, ಅವರೆಲ್ಲ ನಮಗೆ ಬಂದಂತಹ ಒಂದು ಸಪೋರ್ಟ್ ಅಂತ ಇರೋದು ನಿಜವಾಗಿಯೂ ಆವಾಗಲೇ ಆ ಸಪೋರ್ಟ್ ಅದು ನೋಡುವಾಗಲೇ ಇದು ಆದಷ್ಟು ಬೇಗ ಥಿಯೇಟ್ರಿಗೆ ತಲುಪಿಸಬೇಕು ಅಂತ ನಾವು ನಿರ್ಧಾರ ಮಾಡಲಿಕ್ಕೆ ಕಾರಣನೇ ಅದು. ಖಂಡಿತವಾಗಿ ಒಳ್ಳೆ ಸಿನಿಮಾಗಳನ್ನು ತುಳು ಮಂಗಳೂರಿನ ಜನತೆ ತೆಗಿತಾರೆ ಅಂತ ನಾವು ಮುಂಚೆಯೂ ಪ್ರೂವ್ ಮಾಡಿದ್ದೇವೆ. ಕೆಟ್ಟ ಸಿನಿಮಾಗಳನ್ನು ಯಾರೂ ಇಲ್ಲಿ ಸಕ್ಸಸ್ ಮಾಡಿಸಲಿಲ್ಲ. ಯಾಕಂದರೆ ಲಕ್ಷಾಂತರ ಕೋಟಿಗಳ ಕೋಟಿ ಕೋಟ್ಯಾಂತರ ಖರ್ಚು ಮಾಡಿ ಅಡ್ವರ್ಟೈಸ್ ಮಾಡಿದ ಸಿನಿಮಾಗಳು ಇಲ್ಲಿ ಸಕ್ಸಸ್ ಆಗಲಿಲ್ಲ ಮಂಗಳೂರಿನಲ್ಲಿ ಸ್ಪೆಷಲಿ. ಸರ್ ಸರ್ ಹೇಳ್ತಾ ಇದ್ರು ಮುಂಚೆ, ಮಂಗಳೂರು ಡಿಫ್ರೆಂಟ್ ಮಾರ್ಕೆಟ್, ನೀವು ಬ್ಯಾಂಗ್ಳೂರಿನಲ್ಲಿ ಒಂದು ಸಿನಿಮಾ ಹೇಗಾದರೂ ಸಕ್ಸಸ್ ಮಾಡ್ಬೋದು, ಮಂಗಳೂರಿನಲ್ಲಿ ಸಕ್ಸಸ್ ಆ ಕಷ್ಟ. ಯಾಕಂದರೆ ಒಳ್ಳೆ ಸಿನಿಮಾ ಮಾತ್ರ ಆಗಿರೋದು. ಇಲ್ಲಿ ನಾವು ಒಳ್ಳೆ ಸಿನಿಮಾಕ್ಕೆ ಬೇಕಾಗಿ ನಾವು ಭಾಷೆಯನ್ನು ನೋಡದೆ ಮಲಯಾಳಂ ಸಿನಿಮಾವನ್ನು ಸಹ ಇಲ್ಲಿ ಸಕ್ಸಸ್ ಮಾಡಿದ ಒಂದು ಹಿಸ್ಟ್ರಿ ಇದೆ. ಆದ ಕಾರಣ ಈ ನಮ್ಮ ಏನು ನಮ್ಮ ಸಿನಿಮಾದ ಮೇಲೆ ನಮಗೆ ಪೂರ್ಣ ನಂಬಿಕೆ ಇದೆ. ಆದ ಕಾರಣ ಖಂಡಿತವಾಗಿಯೂ ಇದು ಪ್ರೇಕ್ಷಕರು ಮೌತ್ ಪಬ್ಲಿಸಿಟಿ ಇದು ಗ್ಯಾರಂಟಿ ಸಕ್ಸಸ್ ಆಗುತ್ತೆ.
ಎಷ್ಟು ಥಿಯೇಟ್ರ್ ಇದೆ
ನಾವು ಹದ್ ಹದಿನೈದು ಥಿಯೇಟರ್ ಸೆಂಟರ್ಸಲ್ಲಿ ರಿಲೀಸ್ ಮಾಡ್ತಾ ಇದ್ದೇವೆ ಅಲ್ಲ.
ಅದರಲ್ಲಿ? ಸಿಂಗಲ್ ಸಿಂಗಲ್ ಯಾವುದು ಸಿಂಗಲ್ ಥಿಯೇಟರ್ಸ್?
ಸಿಂಗಲ್ಸ್ ಥಿಯೇಟ್ರು ಇನ್ನೂ ತೀರ್ಮಾನ ಮಾಡಲಿಲ್ಲ, ಯಾಕಂದರೆ ಥಿಯೇಟ್ರ್ ಅವೈಲಬಿಲಿಟಿ ಒಂದು ವಿಷಯ ಇದೆ. ಯಾಕಂದರೆ ಹೇಗೆ ನೋಡೋಣ, ನಮ್ಮ ಇದು ಫಸ್ಟ್ ಡೇ ನಾವು ರೆಸ್ಪಾನ್ಸ್ ಇಟ್ಕೊಂಡು ನೆಕ್ಸ್ಟ್ ಅದನ್ನು.
Throughout ಕರಾವಳಿ ಮಾಡ್ತಾ ಇದ್ದೀರಾ ಅಥವಾ
ಹೌದು, ಥ್ರೂ ಔಟ್ ಕರಾವಳಿ ಮಾಡ್ತೀವಿ, ಕಾಸರಗೋಡುವರೆಗೂ.
ಕಾಸರಗೋಡು?
ಹೌದು.
ರೂಪ
ಹಾಂ, ರೂಪ ರೂಪ ವರ್ಕಾಡಿ ನಮ್ಮ ಪ್ರಮುಖ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ನನ್ನ ಎಲ್ಲ ಸಿನಿಮಾದಲ್ಲೂ ಅವರು ಆ್ಯಕ್ಟ್ ಮಾಡಿದ್ದಾರೆ.
ಶರತ್ ಅವರ ಪಾತ್ರಕ್ಕೆ ನೀವೇ ವಾಯ್ಸ್ ಕೊಟ್ಟಿದ್ದೀರಾ? ನೀವು ಮಾತಾಡೋದು
ಅವರೇ. ಅಯ್ಯೋ ಸರ್, ನಾವು ಶರತ್ ಸರನ್ನು ಸೆಲೆಕ್ಟ್ ಮಾಡಿದ್ದೆ ಅವರ ಆಕಾರ ಆ ಶಬ್ದಕ್ಕೆ ಬೇಕಾಗಿ ಅವರೇ ಡಬ್ ಮಾಡಿದ್ದಾರೆ. ಪಾಪ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಆದರೆ ಸಿನಿಮಾ ನೋಡಿದರೆ ಗೊತ್ತು, ಅವರು ನೂರಕ್ಕೆ ನೂರು ಪರ್ಸೆಂಟ್ ಅದನ್ನು ಅವರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಯಾಕೆಂದ್ರೆ ನನಗೆ ತುಳು ಅಷ್ಟು ಬರೋಲ್ಲ, ಅವ್ರಿಗೆ ಅವರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ.
ಇಲ್ಲ, ನನ್ನದೇ ಧ್ವನಿ ಅದಕ್ಕೆ. ಒಂದು ನನ್ನ ಪಾತ್ರಗಳಿಗೆ ಅದು ಯಾವುದೇ ಭಾಷೆ ಆಗಲಿ, ನಾನು ಕೆಲವಾರು ತಮಿಳು ಚಿತ್ರಗಳು, ಕೆಲವಾರು ತೆಲುಗು ಚಿತ್ರಗಳಲ್ಲಿ ಅಭಿನಯಿಸಿದ್ದೀನಿ, ಈಗಲೂ ಕೂಡ ಮಾಡ್ತಾಯಿದ್ದೀನಿ, ತುಳು ಕೂಡ ಮಾಡಿದ್ದೀನಿ. ಸಂಸ್ಕೃತದ ಒಂದು ಚಿತ್ರ ಕೂಡ ನನಗೆ ಈ ದಿನಮಾನಗಳಲ್ಲಿ ಸಿಕ್ತು. ಅದು ಕೂಡ ಭಾಳಷ್ಟು ಫೆಸ್ಟಿವಲ್ಸ್ಗಳಿಗೆ ಹೋಗಿ ಬಂದಿದೆ. ನನಗೆ ನನ್ನ ದನಿಯ ಬಗ್ಗೆ ನನಗೊಂದು ಸ್ವಾರ್ಥ ಇರೋದಲ್ಲದೆ, ನನ್ನ ದನಿಯ ಬಗ್ಗೆ ನನ್ನ ಡಿ ನಾನು ಕೆಲಸ ಮಾಡೋ ಡಿರೆಕ್ಟರ್ಸ್ಗೆ, ಪ್ರೊಡ್ಯೂಸರ್ಸ್ಗೆ ಅವ್ರಿಗೂ ಕೂಡ ಅವ್ರಿಗೆ ಒಂದು ಪ್ರೀತಿ ಇದೆ. ನೀವೇ ಮಾಡಿದ್ರೆ ಚಂದ ಅಂತ ಅವರು ಆಸೆ ಪಡ್ತಾರೆ. ನನ್ನ ಪಾತ್ರಕ್ಕೆ ನಾನೇ ದನಿ ಆದರೆ ಅದಕ್ಕಿನ್ನಷ್ಟು ಹೆಚ್ಚಿನ ಜೀವ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದು ಕೂಡಿಸ್ಕೊಂಡು ಒಂದು ಸ್ವಲ್ಪ ನಾನೇ ಕೆಲಸ ಕೊಡೋದು ಜಾಸ್ತಿ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಗಳಿಗೆ, ಬರಹಗಾರರಿಗೆ, ಯಾರು ಸಂಭಾಷಣೆ ಬರೆದಿರ್ತಾರೋ ಅವ್ರಿಗೆ. ಅವ್ರ ಹತ್ರ ನಾನು ಪ್ರತಿ ಪ ಪದದ ಅರ್ಥ, ಅದರ ನಮ್ಮ ರಮೇಶ್ ಶೆಟ್ಟಿಗಾರ್ ಸರ್ ಅವರು ಈ ಚಿತ್ರದ ಕಥೆಯನ್ನು, ಚಿತ್ರಕಥೆಯನ್ನು, ಸಂಭಾಷಣೆಯನ್ನು ಅವರೇ ಬರೆದಿರೋದು.
ರಮೇಶ್ ಶೆಟ್ಟಿಗಾರ್.
ಸೊ ಅವರಿಗೆ ನಾನು, ಅವ್ರಿಗೂ ಅವ್ರಿಗೂ ಆ ಉತ್ಸಾಹ ಇದೆ. ಅವರು ನಾನು ಕೊಡೋ ಕಾಟನ ಭಾಳ ತಾಳ್ಮೆಯಿಂದ ಸಹಿಸ್ಕೊಂಡು ನನ್ನೆಲ್ಲ ಕೋರಿಕೆಗಳನ್ನು ಈಡೇರಿಸಿ ಮತ್ತೆ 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 ಮಾಡಿಸಿ ಕೊನೆಗೆ ಅದು ಸರಿಯಾಗಿ ತಲುಪೋವರೆಗೆ ನಾವು ಆ, ಬಿಡಲಿಲ್ಲ. ಅದು ಕೊನೆಗೆ ಅವ್ರಿಗೆ ಗೊತ್ತಿಲ್ಲ ನಾನು ಎಷ್ಟು ಮಟ್ಟಕ್ಕೆ ಅದನ್ನು ಜಸ್ಟಿಫೈ ಮಾಡಿದ್ದೀನಿ ಅಂತ. ಭಾಳ ಖುಷಿ ಕೊಟ್ಟಿದೆ. ಯಾರು ಇಲ್ಲಿವರೆಗೆ ಕೂಡ ಆ, ನಿಮ್ಮ ನಿಮ್ಮಲ್ಲಿ ಭಾಳ ಪ್ರಾಮಾಣಿಕವಾಗಿ ನಾನು ತೋಡ್ಕೋಬೇಕು ಅಂತಂದರೆ ಯಾರು ಬೆಟ್ ಮಾಡಿಲ್ಲ. ಸೊ ಬಟ್ ನಮ್ಮ ಪ- ಪುಷ್ಪರಾಜ್ ಸರ್ ಅವರು, ನಮ್ಮ ರೂಪಾ ವರ್ಗಾಡಿ ವರ್ಕಾಡಿ ಅವರು, ಇವರೆಲ್ಲ ಮಾತಾಡುವ ಆ, ಅಷ್ಟು ಸುಲಲಿತವಾಗಿ ತುಳು ನನಗೆ ಆ, ನಿಜವಾಗ್ಲೂ ಬರೋದಿಲ್ಲ. ಆದರೂ ಕೂಡ ಭಾಷೆಯನ್ನು ಕಲಿತು ಅದಕ್ಕೆ ಏನೆಲ್ಲ ಹಾನೆಸ್ಟಿಯನ್ನು ಕೊಡಬೇಕು ಅದನ್ನು ಕೊಟ್ಟಿದ್ದೀನಿ. ಅದನ್ನು ಭಾಳ ಅಚ್ಚುಕಟ್ಟಾಗಿ ಸ್ವೀಕಾರ ಮಾಡಿದ್ದಾರೆ. Thank you.
ಹಾಗೆ ಇನ್ನೊಬ್ಬ ನಟ ಪ್ರೀತೇಶ್ ಅಂತ ನಮ್ಮ ಇವಾಗ ಶಿವಾಜಿ ಇದು ನಾಟಕದಲ್ಲಿ ಪ್ರಮುಖ ಪಾತ್ರಗಾರ, ಅವರು ನಮ್ಮ ಸಿನಿಮಾದಲ್ಲಿ ನಾಯಕನ ಇದು ವೇಷವನ್ನು ಪಾತ್ರವನ್ನು ಮಾಡಿದ್ದಾರೆ. ಇನ್ನು ರೂಪಾ ಅವರು, ಪುಷ್ಪರಾಜ್ ಅವರು ಏನಾದರೂ ಚಿಕ್ಕ ಮಾತುಗಳು ನಿಮಗೆ ಬೇರೆ ಏನಾದ್ರು ಕೇಳಲಿಕ್ಕಿದ್ರೆ?
ಶರತ್ ಸರ್,
ಹಾಂ.
ಆಲ್ರೆಡಿ ಈಗ ಕಂಗ first of all congratulations award ತಗೊಂಡದಕ್ಕೆ.
Thank you, thank you.
First Time Tulu ಹಿಸ್ಟ್ರಿಯಲ್ಲಿ ಇಂಥ ಅವಾರ್ಡ್ ಬಂದಿರೋದು ಎರಡು ಸಿನಿಮಾಗಳಿಗೆ ಒಂದು ಫೆಸ್ಟಿವಲಲ್ಲಿ.
ಹೌದು. ಹಾಂ.
ಸೊ ನನ್ನ ಪ್ರಶ್ನೆ ಇರೋದು, ಈಗ ಈ ಸಿನಿಮಾ ಈಗ ಮಾಡಿದ್ದೀರಾ, ಆ ಸಿನಿಮಾವನ್ನ ಜನಗಳಿಗೆ ತಲುಪು ಅದ್- ಇದ್- ಇದಕ್ಕೆ ಮುಂಚೆ ತಲುಪಿಲ್ಲ ಅದು.
ಹ್ಞೂ.
ಅದು ಯಾಕೆ ಲ್ಯಾಕ್ ಬಂತಲ್ಲಿ?
ಅಲ್ಲ, ಏನಂದರೆ ಈ ಥರದ ಚಿತ್ರಗಳಿಗೆ ಈಗ ಏನಾಗಿದೆ, ಆ, ಚಿತ್ರಮಂದಿರಗಳಿಗೆ ಜನ ಕನ್ನಡ ಚಿತ್ರಗಳಿಗೆ ಬರ್ತಾ ಇರೋದು ಕಡಿಮೆ ಅಥವಾ ಬರ್ತಾನೆ ಇಲ್ಲ ಅನ್ನೋ ಒಂದು ವಿಚಾರ ಇದೆ. ಆಮೇಲೆ ಈ ಚಿತ್ರ ಎಸ್ಪೆಷಲಿ ನಾವು ಥಿಯೇಟ್ರಿಕಲ್ ರಿಲೀಸ್ ಮಾಡೋಕ್ಕೆ ಮುಂಚೆ ಒಂದಷ್ಟು ಫೆಸ್ಟಿವಲ್ಸ್ಗಳಿಗೆ ಕಳಿಸ್ಬೇಕು ಅನ್ನೋದು ಉದ್ದೇಶ ಇತ್ತು. ಸೊ ಆ ಅದೆಲ್ಲ ಒಂದು ಸುತ್ತನ್ನು ಸುತ್ತಕೊಂಡು ಬಂದಾದ ಮೇಲೆ ಆ ಪ್ರತಿಕ್ರಿಯೆಗಳನ್ನ ನೋಡಿಕೊಂಡು, ಯಾಕಂತಂದರೆ ಔಟ್ ಆ್ಯಂಡ್ ಔಟ್ ಕಮರ್ಷಿಯಲ್ ಚಿತ್ರ ಅಲ್ಲ ಇದು. ಆದರೆ ಇದರ ವಸ್ತು ಯಾವ ಥರ ಇದೆ ಅಂತಂದರೆ, ನಮಗೆ ಇದು ಚಿತ್ರೋತ್ಸವದಲ್ಲಿ ನಮ್ಗೆ ನಮ್ಮ ಗಮನಕ್ಕೂ ಬಂದಿದ್ದು ಆಗ್ಲೇ. ಇದೊಂದು ಕಲಾತ್ಮಕ ಅಥವಾ ಆಫ್ ಬೀಟ್ ಅಂತ ಕ್ಯಾಟಗರಿಗೆ ನಾವು ಅನ್ಬೇಕು. ಅದೊಂದು ಒಂದು ಚಿತ್ರ, ಒಂದು ಈ ಚಿತ್ರವನ್ನು ಬಹಳ ಎಂಜಾಯ್ ಕೂಡ ಮಾಡ್ತಾರೆ. ಭಾಳ ಈ ಈ ಒಟ್ಟು ಕುಟುಂಬದ ಕೆಲವು ಸನ್ನಿವೇಶಗಳು ಬರ್ತದೆ. ಆ, ಭೋಜಣ್ಣ ಹಿರಿಯ ಪಾತ್ರಿ ಮತ್ತು ಅವರ ಕುಟುಂಬ, ಹೆಣ್ಮಕ್ಳಿದ್ದಾರೆ, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳಿದ್ದಾರೆ. ಅಲ್ಲಿ ಹ್ಯೂಮರ್ ಕೂಡ ಭಾಳ ಇಂಟ್ರಿಕೇಟ್ ಆಗಿ ಚೆನ್ನಾಗಿ ನಮ್ಮ ರಮೇಶ್ ಶೆಟ್ಟಿಗಾರ್ ಅವರು ಬರೆದಿದ್ದಾರೆ. ಅದು ನಿಮಗೆ ಎಷ್ಟರ ಮಟ್ಟಿಗೆ ಅದು ತೊಡಗಿಸ್ಕೊಳ್ಳುತ್ತೆ ಚಿತ್ರ ಅಂತಂದರೆ, ನಿಮಗೆಲ್ಲೂ ಅದು ಅವರು ಭಾಳ ಆಫ್ ಬೀಟ್ ಸಿನಿಮಾ, ಬರೀ ಚಿತ್ರೋತ್ಸವಗಳಿಗೆ ಸೀಮಿತ ಅಂತ ಅನ್ನಿಸ್ಲಿಲ್ಲ.
ಅಂದ್ರೆ ನಮ್ಮ ಮೌಢ್ಯಗಳ ಮೇಲೆ ಆಗಿರೋ ಸಿನಿಮಾನ?
ಆ, ಮೌಢ್ಯ ಅಂತಲ್ಲ, ಕೆಲವಾರು ಬದಲಾವಣೆ, ಕೆಲವಾರು ಆ, ಒಂದು ಕಾಲದ ಆ, ಏನು ಪದ್ಧತಿ ಇತ್ತು, ಏನು ರಿಚುವಲ್ಸ್ ಅಂತ ಇತ್ತು, ಅದು ಹೋಗ್ತಾ ಹೋಗ್ತಾ ಹೇಗೆ ಕಾಲಕ್ರಮೇಣ ಅದು ನಾನಾ ಕಾರಣಗಳಿಗೆ ಹೇಗೆ ಅದು ಬದಲಾವಣೆ ಆಗ್ತಾ ಬಂತು, ಹೇಗೆ ಹಿರಿಯರು ಆರ್ಥೋಡಾಕ್ಸ್ ಇದರಲ್ಲೇ ಇದ್ದವರು ಅವರು ಕೂಡ ಜನಗಳನ್ನು ಯಂಗ್ ಯಂಗರ್ ಜನ್ರೇಷನನ್ನು ಅರ್ಥ ಮಾಡ್ಕೊಂಡಿದ್ದಾಗಲಿ ಒಂದಷ್ಟು ಬದಲಾವಣೆಗಳು ಅವು. ಯಾಕೆಂತಂದರೆ ಕಾಲಕ್ರಮೇಣ ಆ ಆ ಹಿರಿತನಕ್ಕೆ ಈ ಕಿರಿಯರು ಪ ಒಂದು ಒಂದು ಪಾಠವನ್ನು ಕಲಿಸ್ತಾರೆ, ಅಥವಾ ಆ ಕಾಲವೇ ಅವ್ರಿಗೆ ಒಂದು ಪಾಠವನ್ನು ಕಲಿಸಿ ಇನ್ನೊಂದು ಹಂತಕ್ಕೆ ಬದಲಾವಣೆಗಳು ಇದಾಗ್ತಾ ಬಂದಿದೆ. ಒಂದಷ್ಟು ಹಿಂದಿನ ಕಾಲದಲ್ಲಿ ಇದ್ದಂಥ ರೂಢಿಗತವಾಗಿ ಇದ್ದಂಥ ಪದ್ಧತಿಗಳು ಅಥವಾ ಮೂಢನಂಬಿಕೆಗಳು ಅವೆಲ್ಲವೂ ಕೂಡ ಕಾಲಕ್ರಮೇಣ ವಿಜ್ಞಾನ ಬೆಳೆದ ಹಾಗೆ ಬದಲಾವಣೆ, ಕಾಲನೂ ಕಾಲದಲ್ಲೂ ಬದಲಾವಣೆ ಆಗಿದೆ, ವ್ಯಕ್ತಿಗಳಲ್ಲೂ ಬದಲಾವಣೆಗೆ ತಮ್ಮನ್ನು ತಾವು ಬಿಟ್ಕೊಂಡ ವ್ಯಕ್ತಿಗಳು ಕೂಡ ಬದಲಾವಣೆ ಆಗಿದ್ದಾರೆ. ಒಂದಷ್ಟು ಒಳ್ಳೆಯದಕ್ಕೆ, ಮುಂದಿನ ಜನ್ರೇಷನ್ಗೆ ಒಳ್ಳೇದಾಗೋ ರೀತಿಯಲ್ಲಿ ಪ್ರೋಗ್ರೆಸಿವ್ ಆಗಿದ್ದಾರೆ ಅನ್ನೋ ಒಂದು ಥರದ ವಿಚಾರವನ್ನು ನಮ್ಮ ಸಂತೋಷ್ ಮಾಡೋರು ಕತೆಗಾರರು ಇದರಲ್ಲಿ ತಂದಿದ್ದಾರೆ.
Santosh sir, sir, first first of all ನಿಮ್ಗೆ ನಿಮ್ಗೆ ಇನ್ನೊಮ್ಮೆ ಕಂಗ್ರ್ಯಾಚುಲೇಷನ್ಸ್. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ನಿಮ್ಮ ಸಿನಿಮಾಗಳು ಅವಾರ್ಡ್ಸ್ ತಗೊಳ್ತಾ ಇದೆ. ಇದಕ್ಕಿಂತ ಮುಂಚೆ ಜಿ ಟಿ ಕೆ ಅನ್ನೋ ಸಿನಿಮಾ ಅವಾರ್ಡ್ ತಗೊಂಡಿತ್ತು. ಸೊ ಜಿ ಟಿ ಕೆ ಅನ್ನು ಜಿ ಟಿ ಕೆಯಲ್ಲಿ ನವೀನ್ ಸರ್, ನವೀನ್ ಡಿ ಪಾಟೀಲ್ ಸರ್ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅಂತ ಇನ್ಫಾರ್ಮೇಶನ್ ಬಂತು. ನಾನು ಪರ್ಸನಲ್ ಆಗಿ ಅವ್ರ ಹತ್ರ ಮಾತಾಡುವಾಗ ಅವರು ನನಗೆ ಹೇಳಿದ ಮಾತಂದ್ರೆ, "This is one of the best performance in my life" ಅಂತ ಹೇಳಿದ್ರು. So he's very happy about that. ಆ ಸಿನಿಮಾ ನಮ್ಗೆ ಯಾವಾಗ ನೋಡ್ಲಿಕ್ಕೆ ಸಿಗುತ್ತೆ ಸರ್?
<laughs> ನಾನು ಆ್ಯಕ್ಚುಲಿ ಅದು ಮೊದಲು ರಿಲೀಸ್ ಆಗ್ಬೋದು ಅಂತಲೇ ಆಲೋಚನೆ ಮಾಡ್ತಾ ಇದ್ದೆ. ಇದು ನಮ್ಮ G T K producer Arun Rai Todar ಅವರು ಅದನ್ನು ರಿಲೀಸ್ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ರು. ಆದರೆ ನಾವು ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲ್ ನಂತರ ಅದರ ರೆಸ್ಪಾನ್ಸ್ ನೋಡಿ ನಮ್ಮ ಪ್ರೊಡ್ಯೂಸರು ಇದನ್ನು ಮೊದಲು ರಿಲೀಸ್ ಮಾಡಲಿಕ್ಕೆ ಹೊರಟರು. ಅದು ಅದು ಬರಬೇಕಿತ್ತು, ಇದು ಮೊದಲು ಬಂತು ಅಷ್ಟೇ. ಇದನ್ನು ಅದು ಬರುತ್ತೆ ಗ್ಯಾರಂಟಿ. ಈ ವರ್ಷ ನನ್ನ ಎಲ್ಲ ಸಿನಿಮಾಗಳು ರಿಲೀಸ್ ಆಗುತ್ತೆ ಅಂತ ಶುಭಾಪ್ತಿ ವಿಶ್ವಾಸದಲ್ಲಿದ್ದೇನೆ.
ನಮಗೆ ಬೆಂಗಳೂರು ಚಿತ್ರೋತ್ಸವದಲ್ಲಿ ಸಿಕ್ಕಂಥ ಪ್ರತಿಕ್ರಿಯೆ ಇದನ್ನು ನಾವು ಜನಗಳ ಮುಂದೆ ಹೆಚ್ಚೆಚ್ಚಾಗಿ ತಲುಪಿಸ್ಬೇಕು ಅಂತ ಅನ್ನಿಸ್ತು. ಇಲ್ಲ ಅಂತಂದರೆ ಬರೀ ಫೆಸ್ಟಿವಲ್ಗೆ ಸೀಮಿತ ಆಗಿದ್ರೆ ಅದು ಕಮರ್ಷಿಯಲಿ ಹಣ ಖರ್ಚಾಗುತ್ತೆ ಬಿಟ್ಟರೆ ಅದರಿಂದ ಏನೂ ಪ್ರತಿಫಲ ಸಿಗೋದಿಲ್ಲ. ಸೊ ಇದನ್ನು ಎಂಟರ್ಟೈನರ್ ಆಗು ಕೂಡ ತಗೊಳ್ತಾ ಇದ್ದಾರೆ ಜನ, ಹಾಗಾಗಿ ಅದನ್ನು ರಿಲೀಸ್ ಮಾಡೋದು ಅಂತ ಬಂದಿದೆ.
ಸಮಯ ಆಗ್ತಾ ಬಂತು ಅಂತ ಹೇಳಿದ್ರು. ಏನು ಅರ್ಜೆಂಟ್ ಏನಾದ್ರು ಇದ್ರೆ ಕೇಳಿ, ಇಲ್ಲಾಂದ್ರೆ ವೈಂಡ್ ಅಪ್ ಮಾಡೋಣ. ಓಕೆ ಅಲ್ಲ? ನಮ್ಮ ರಿಲೀಸ್ ಡೇಟು ಮೇ ಒಂಬತ್ತನೇ ತಾರೀಕಿಗೆ ನಾವು ಚಿತ್ರಮಂದಿರದಲ್ಲಿ ಈ ಸಿನಿಮಾನ ತರ್ತಾ ಇದ್ದೇವೆ. ನಿಮಗೆ ಅದರ ಮಾಹಿತಿ ಆಲ್ರೆಡಿ ಕೊಟ್ಟಿರ್ಬೋದು. ನೀವು ಮ್ಯಾಕ್ಸಿಮಮ್ ನಿಮ್ಮ ಒಂದು ಸಪೋರ್ಟ್ ಮಾಡಿ ಈ ಸಿನಿಮಾಕ್ಕೆ ಬೇಕಾಗಿ. ತುಂಬ ಧನ್ಯವಾದಗಳು ನೀವು ಸಹ.